ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಬೊಜ್ಜು, ಹೊಟ್ಟೆ ಬೊಜ್ಜು ಕರಗಿಸಲು ಮತ್ತು ಪಾದ ಉರಿಗೆ ಕಲರ್ ಥೆರಪಿಯಿಂದ ಪರಿಹಾರ. ಅದಕ್ಕೆ ಎರಡು ಕಲರ್ ಬೇಕು. ಒಂದು ಮೂರು ಕಲರ್ ಬೇಕು ಅದಕ್ಕೆ. ಒಂದು orange, dark blue, sky blue, ಈ ಮೂರು ಕಲರ್ ಬೇಕು. ಈ ಮೂರು ಕಲರಿಂದ ಬೊಜ್ಜು ಕರಗಿಸೋದು ಮತ್ತು ಪಾದ ಉರಿಗೆ ಈ ಮೂರು ಕಲರಿಂದ ಪರಿಹಾರ ಮಾಡ್ಬೋದು. ಮೊದಲನೇದಾಗಿ ಆರೆಂಜ್. ನಿಮ್ಮ ಎಡಗೈ ಎಡಗೈಯ ತೋರುಬೆರಳು, ನಿಮ್ಮ ಎಡಗೈಯ ತೋರುಬೆರಳು ಬುಡಕ್ಕೆ ಆರೆಂಜ್ ಕಲರ್ ಹಾಕಬೇಕು. ಬುಡಕ್ಕೆ, ಲಾಸ್ಟ್ ಬುಡಕ್ಕೆ ಈ ರೀತಿ ಈ ರೀತಿ ತೋರುಬೆರಳು ಬುಡಕ್ಕೆ ಆರೆಂಜ್ ಹಾಕ್ಬೇಕು ಫಸ್ಟು. ಅದೇ ಬಲಗೈ ಕಿರುಬೆರಳು, ನಿಮ್ಮ ಬಲಗೈ ಕಿರುಬೆರಳಿಗೆ ಡಾರ್ಕ್ ಬ್ಲೂ. ನಿಮ್ಮ ಬಲಗೈ ಬಲಗೈ ಕಿರುಬೆರಳು ಬುಡಕ್ಕೆ ಡಾರ್ಕ್ ಬ್ಲೂ ಹಾಕ್ಬೇಕು. ಈ ಥರ ಡಾರ್ಕ್ ಬ್ಲೂ ಹಾಕು. ಎಡಗೈ ಲಿವರ್ ರಿಫ್ಲೆಕ್ಸ್ ಇಲ್ಲಿ ನಿಮ್ಮ ಎಡಗೈ ಎಡಗೈಯ ಎಡಗೈ ಎಡಗೈ ಲಿವರ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ, ಈ ಥರ ಬರುತ್ತೆ. ಇಲ್ಲಿ ಸ್ಕೈ ಬ್ಲೂ ಹಾಕ್ಬೇಕು ಈ ಜಾಗದಲ್ಲಿ. ಈ ಥರ ಸ್ಕೈ ಬ್ಲೂ ಹಾಕ್ಬೇಕು ಹಿಂಗೆ ಈ ಥರ. ಇದು ಹೊಟ್ಟೆ ಅಲ್ಲಿರುವ ಬೊಜ್ಜು ಕರಗಲು. ಅದೇ ರೀತಿ ನಿಮ್ಮ ಪಾದ ಉರಿ, ಪಾದ ಉರಿ ಆಗ್ತಾಯಿದ್ರೆ ಅದು ಸ್ಪ್ಲೀನ್ ಮತ್ತು ಸ್ಟಮಕ್ ವೀಕ್ನೆಸ್ಸಿಂದ ಬರುತ್ತೆ. ಪಾದ ಉರಿ ಸ್ಪ್ಲೀನ್ ಹೀಟ್ ಆದಾಗ ಬರುತ್ತೆ. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಆರೆಂಜು, ಇನ್ನೊಂದು ಆರೆಂಜು ಮತ್ತು ಸ್ಕೈ ಬ್ಲೂ ಬೇಕು. ಎರಡು ಆರೆಂಜು ಸ್ಕೈ ಬ್ಲೂ ಬೇಕು ಪಾದ ಉರಿ. ಮೊದಲಾಗಿ ಬಲಗೈ ಉಂಗುರದ ಬೆರಳಿಗೆ ಬುಡಕ್ಕೆ ಆರೆಂಜ್ ಹಾಕ್ಬೇಕು. ನಿಮ್ಮ ಬಲಗೈ ಬಲಗೈಯ ಉಂಗುರದ ಬೆರಳು, ಬಲಗೈ ಉಂಗುರದ ಬೆರಳು ಬುಡಕ್ಕೆ ಆರೆಂಜ್ ಈ ರೀತಿ. ಅದು ಬಲಗೈ ಉಂಗುರದ ಬೆರಳು ಬುಡಕ್ಕೆ ಆರೆಂಜ್ ಹಾಕ್ಬೇಕು. ಒಂದು ರೌಂಡ್ ಈ ಥರ ಒಂದು ರೌಂಡ್ ಹಾಕ್ಬೇಕು. ಅದೇ ರೀತಿ ಎಡಗೈ ಉಂಗುರದ ಬೆರಳು ಬುಡಕ್ಕೆ ಸ್ಕೈ ಬ್ಲೂ ಹಾಕ್ಬೇಕು. ಎಡಗೈ, ನಿಮ್ಮ ಎಡಗೈಯ ಉಂಗುರದ ಬೆರಳು ಬುಡಕ್ಕೆ ಸ್ಕೈ ಬ್ಲೂ. ಈ ಥರ ಸ್ಕೈ ಬ್ಲೂ. ಇದು ಪಾದ ಉರಿ ಕಮ್ಮಿ ಆಗ್ತಾ ಬರುತ್ತೆ. ಇದನ್ನು ಡೈಲಿ ಹಾಕ್ತಾ ಇರ್ಬೇಕು, ನಿಮ್ಗೆ ಕಡಿಮೆ ಆಗೋವರೆಗೆ ಹಾಕ್ಬೇಕು. ಈ ಥರ ಹಾಕಿಂತ ಬಂದರೆ ಹೊಟ್ಟೆ ಬೊಜ್ಜು ಕರಗುತ್ತದೆ ಮತ್ತು ಪಾದದಲ್ಲಿ ಉರಿ ಬರ್ತಾ ಇರ್ತದ ನಮ್ಮಸ್, ಅದು ಸಹ ಕಡಿಮೆ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.